ಶ್ರೀರಸ್ತು ಶುಭಮಸ್ತು ಆದಮೇಲೆ ಅಫ್ಕೋರ್ಸ್ what next ಅನ್ನೋ ಆ ಥರ ಇಲ್ಲ ಅಂದ್ರೂ, ಬಟ್ ಡಿಗ್ರಿ ಮುಗಿಯೋವರೆಗೂ ವೆಯ್ಟ್ ಮಾಡ್ಕೊಂಡಿದ್ರೆ, ಇನ್ನೂ ಟೂ ಇಯರ್ಸ್ ನಾನು ಯಾವುದು ಪ್ರಾಜೆಕ್ಟ್ ಮಾಡದೇ ಇದ್ರೆ ಎಲ್ಲಿ ಅಲ್ಲೇ ಆ ಲೀನಿಯೇಜ್ ಬಿಟ್ಟು ಹೋಗ್ಬಿಡುತ್ತೋ ಅನ್ನೋ ಒಂದು ಆತಂಕ ಕೂಡ ಇತ್ತು. ಹಾಗಾಗಿ ನನ್ನ ಪ್ರಯತ್ನವಂತೂ ನಿರಂತರವಾಗಿ ಸಾಗ್ತಾ ಇತ್ತು. ಅದರಲ್ಲಿ ಫಸ್ಟ್ ನನ್ನನ್ನು ಒಂದು ಅಧಿಕೃತವಾಗಿ ಫೋಟೋ ಸೆಷನ್ ಅಂತ ಮಾಡಿದ್ದೆ ನಮ್ಮ chitraloka ವೀರೇಶ್ ಸರ್ ಅವರು. ಅವ್ರದ್ದೇ ಒಂದು ಸ್ಟುಡಿಯೋದಲ್ಲಿ ಬೇರೆ ಬೇರೆ ಗೆಟಪ್ಗಳೆಲ್ಲ ಹಾಕಿಸಿ ನನಗೆ ಅವರೇ ಫಸ್ಟ್ ಫೋಟೋ ಸೆಷನ್ ಮಾಡಿದ್ದು. ಇನ್ಫ್ಯಾಕ್ಟ್ ಶ್ರೀರಸ್ತು ಶುಭಮಸ್ತು ಮುಂಚೆ ಆಗಲಿ ಅಥವಾ ಅದಕ್ಕೆ ನಾನು ಸೀರಿಯಲ್ಗೆ ಎಂಟ್ರಿ ಕೊಟ್ಟಾಗ್ಲಾಗ್ಲಿ ಈ ಫೋಟೋ ಸೆಷನ್ ಅನ್ನೋ ಕಾನ್ಸೆಪ್ಟು ಅಥವಾ ಅದು ಆ ಥರದಲ್ಲೇ ಮಾಡಬೇಕು ಅನ್ನೋ ಐಡಿಯಾನೂ ಇರಲಿಲ್ಲ. ಸೊ ಫಸ್ಟ್ ಟೈಮು ಅವರೇ ನನಗೆ ಫೋಟೋ ಸೆಷನ್ ಮಾಡಿಸಿ, in fact S Narayan sir ಆ ಥರನೂ ನನ್ನನ್ನು ಕರ್ಕೊಂಡು ಹೋಗಿದ್ರು. ಆ್ಯಂಡ್ ರಾಜೇಂದ್ರ ಸಿಂಗ್ ಬಾಬು ಅವರು ಕೂಡ ಆವಾಗ ಒಂದು ಹೊಸ ಸಿನಿಮಾ ಅನೌನ್ಸ್ ಮಾಡಿದರು. I think ಅದು ಯಾವುದೋ ರಿಚ್ಮಂಡ್ ಸರ್ಕಲ್ ಹತ್ರ ಇರುವ ಒಂದು ಕ್ಲಬ್ಬಲ್ಲಿ ಆಡಿಷನ್ ಏನೋ ನಡೀತಾ ಇತ್ತು, ಅಲ್ಲಿಗೂ ಸಹ ನನ್ನನ್ನು ಕರ್ಕೊಂಡು ಹೋಗಿದ್ರು. ಆಗ ಅವರು I mean ಅವರು ಹುಡುಕ್ತಾ ಇದ್ದಂಥ ಪಾತ್ರಕ್ಕೆ ಮೋಸ್ಟ್ಲಿ ನಾನು ಅವ್ರಿಗೆ ಇಷ್ಟ ಆಗಲಿಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಅಲ್ಲಿ ನನಗೆ ಆಯ್ಕೆ ಮಾಡಲಿಲ್ಲ. ಅದಾದಮೇಲೆ ಕದಂಬ ಅವಕಾಶ ಬಂತು ನನಗೆ. ಕದಂಬ ಸೂರಪ್ಪ ಬಾಬು ಅವರು ನನ್ನನ್ನು ವಿಷ್ಣು ಸರ್ ಮಗನಾಗಿ ಆಯ್ಕೆ ಮಾಡಿದ್ರು. ಅಲ್ಲಿ ನನಗೆ ಅಂದರೆ ವಿಷ್ಣು ಸರ್ ಅವರ ಒಡನಾಟ ನನಗೆ ತುಂಬ ಇವತ್ತಿಗೂ ಅದು ಮರೆಯೋಕ್ಕೆ ಆಗಲ್ಲ. ಅವರನ್ನು ಎಲ್ಲರೂ ಮೂಡಿ ಮೂಡಿ ಅಂತಾರೆ. ಆ ಒಂದು ಆ ಮೂಡಿಯಾಗಿದ್ದಂಥ ದಿನಗಳನ್ನು ನಾನು ಅವ್ರ ಜೊತೆ ಇದ್ದಾಗ ನೋಡಿದ್ದೆ. ಆ್ಯಂಡ್ ಒಂದು ಫಾದರ್ಲಿ ಫಿಗರ್ ಆಗಿ ಅವ್ರು ನನ್ನ ಟ್ರೀಟ್ ಮಾಡಿದ್ದನ್ನು ನೋಡಿದ್ದೆ. ಆ್ಯಂಡ್ ನನ್ನ ನನ್ನನ್ನು ಇಟ್ಕೊಂಡು ಹಾಸ್ಯ ಮಾಡ್ತಾ ಇದ್ದನ್ನು ನಾನು ನೋಡಿದೆ. ಆ್ಯಂಡ್ ಊಟದ ವಿಚಾರಕ್ಕೆ ಬಂದಾಗ ಅಷ್ಟೇ ಪ್ರೀತಿಯಿಂದ ಏ ಅದ್ ತಿನ್ನು, ಏ ಇದು ತಿನ್ನು, ಏ ಇದು ಚೆನ್ನಾಗಿದೆ ಅದು ತಿನ್ನು ಅಂತ ಹೇಳಿದ್ದನ್ನು ನಾನು ನೋಡಿದ್ದೀನಿ. ಆ ಸಿನಿಮಾದಲ್ಲಿ ನನಗೊಂದು ಭಯ ಇತ್ತು, ಎಲ್ಲಿ ವಿಷ್ಣು ಸರ್ನ ನಾನು ನೆಗೆಟಿವ್ ಆಗಿ ಏನೋ ರಿಯಾಕ್ಟ್ ಮಾಡೋದಾಗ್ಲಿ, ಅವ್ರನ್ನ ಎಲ್ಲರ ಮುಂದೆ ಬೈಯೋದಾಗ್ಲಿ, ಇದನ್ನೇ ಮಾಡ್ತಾ ಇದ್ದೀನಿ ಇಡೀ ಸೀನು. ನನ್ನ ನನ್ನ ಅಂದರೆ ಈಗ ಆಲ್ರೆಡಿ ಫಸ್ಟ್ ಪಿಕ್ಚರಲ್ಲಿ ಕೋಪಿಷ್ಟನ್ ಥರ ಒಂದು ಪಾತ್ರ ಮಾಡಿದ್ದೆ. ಈಗ ವಿಷ್ಣು ಸರ ಎದುರುಗಡೆ ನಾನು ಅವ್ರ ಮಗನಾಗಿ ಮಾಡ್ತಾ ಇದ್ರು ಸ್ವಲ್ಪ ನೆಗೆಟಿವ್ ಶೇಡೇ ಇರೋದು. ಎಲ್ಲಿ ನಾನು ವಿಲನ್ ಆಗ್ಬಿಡ್ತೀನ, ಹೀರೋ ಆಗಲ್ವಾ ಅನ್ನೋ ಒಂದು ಆತಂಕ ಇತ್ತು. ಬಟ್ ಆಸ್ ಎ ಅವರು ಅವಾಗ ನನಗೆ ತುಂಬ ಹುರಿದುಂಬಿಸ್ತಾ ಇದ್ರು, ಆಸ್ ಎ ಕ್ಯಾರೆಕ್ಟರ್ ನೀನು ಮಾಡ್ತಾ ಇರೋದು, ಆಸ್ ಅ ಪಾತ್ರ ಇರಬೇಕು. ಇಲ್ಲಿ ಮಗನೂ ವಿಲನ್ ಅಲ್ಲ, ಅಪ್ಪನೂ ವಿಲನ್ ಅಲ್ಲ, ಅಪ್ಪನಿಗೆ ಮಗ ವಿಲನ್ ಅಲ್ಲ, ಮಗನಿಗೆ ಅಪ್ಪ ವಿಲನ್ ಅಲ್ಲ, ಇಲ್ಲಿ ಸಿಚುಯೇಷನ್ಗಳು ವಿಲನ್ನು ಅಂತ ನನಗೆ ಸುಮಾರು ಸರಿ ಅವ್ರು ನನಗೆ ಮೋಟಿವೇಟ್ ಮಾಡ್ತಾ ಇದ್ರು. ಆ ಮೋಟಿವೇಶನ್ ಯಾವ ಹಂತಕ್ಕೆ ಅಂದರೆ, ಬರ್ತಡೇ ಸೀನಲ್ಲಿ ನಾನು ಅವ್ರನ್ನ ಬೈದ್ಬಿಟ್ಟು ನನ್ನನ್ನು ಅರೆಸ್ಟ್ ಮಾಡಿಸ್ತಾರೆ. ಆಗ ನಾನು ಅವ್ರನ್ನ ಚಾಲೆಂಜ್ ಮಾಡ್ತೀನಿ, ಮಿಸ್ಟರ್ ಕದಂಬ ಹಾಗೆ ಹೀಗೆ ಅಂತೆಲ್ಲ. ಅದನ್ನ ಮಾನಿಟರ್ ಮಾಡಿದ್ರು. ಒಂದು ಮಾನಿಟರ್ ಮಾಡಿದಾಗ ನ್ಯಾಚುರಲಿ ನನಗೆ ನಾನೇನೋ ದೊಡ್ಡ ಟೇಕ್ ಆರ್ಟಿಸ್ಟು ಅನ್ನೋ ಫೀಲಿಂಗು, ಮಾನಿಟ್ರಲ್ಲಿ ಸ್ವಲ್ಪ ಲಿಮಿಟಾಗಿ ಮಾಡೋಣ, ಟೇಕಲ್ಲಿ ಸುಮಾರು ಎನರ್ಜಿ ಹಾಕೋಣ, ಹಾಗೆ ಹೀಗೆ ಅಂತ ನನ್ನ ತಲೆಗೆ ತೊಗೊಂಡೆ. ಸೊ ಮಾನಿಟ್ರ್ ಮಾಡಿದ ತಕ್ಷಣ ವಿಷ್ಣು ಸರ್ಗೆ ಯಾಕೆ ಡಬ್ಬ ನನ್ನ ಮಗ ಹಿಂಗೆ ಮಾಡ್ತಾವನೆ ಅನ್ನೋ ಥರ ಫೀಲ್ ಬಂದ್ಬಿಟ್ಟು ಕರ್ಕೊಂಡೋದ್ರು ನನ್ನ ಆಚೆ. ಏನು ಮಾಡ್ತಾ ಇದೀಯ ನೀನು? ಅಲ್ಲ ಮಾನಿಟ್ರ್ ಅಲ್ವಾ ಅಂದ ತಕ್ಷಣ, ಏನು ಟೋ ಟೇಕಲ್ಲೇ ಮಾಡೋಣ ನೀನು, ಅಷ್ಟು ದೊಡ್ಡ ಇವನ ನೀನು, monitor should be like a take. ಅವಾಗಲೇ ತಾನೇ ನಮಗೆ ಗೊತ್ತಾಗೋದು, ನಿರ್ದೇಶಕರಿಗೆ ಗೊತ್ತಾಗೋದು, ನೀನೇನು ಸರಿ ಮಾಡ್ತಾ ಇದೀಯಾ, ಏನು ತಪ್ಪು ಮಾಡ್ತಾ ಇದೀಯಾ, ಎಷ್ಟು ಜಾಸ್ತಿ ಮಾಡಬೇಕು, ಎಷ್ಟು ಕಮ್ಮಿ ಮಾಡಬೇಕು, ಇದೆಲ್ಲ ಮಾನಿಟ್ರಲ್ಲೇ ನೀನು ಟೇಕ್ ಥರ ಮಾಡಿದಾಗಲೇ ಕರೆಕ್ಷನ್ಸ್ ಹೇಳೋದಕ್ಕೆ ಸುಲಭ ಆಗುತ್ತೆ. ಆ್ಯಂಡ್ ಒಂದ್ಸತಿ ಟೇಕಲ್ಲಿ ಅಂತ ರೋಲ್ ಆಗ್ಬಿಟ್ರೆ, ಅವಾಗ ಇವಾಗ ಡಿಜಿಟಲ್, ಅವಾಗ ರೀಲ್ ಇದ್ದಿದ್ದು, ಒಂದ್ಸರಿ ಫಿಲಮ್ ರೋಲ್ ಆಗ್ಬಿಟ್ರೆ ಒಂದು ಅದು ಎಷ್ಟು ಇದು ಎಷ್ಟು ದೊಡ್ಡ shot, around two and half minutes three minutes shot ಅದು, ಅಷ್ಟು ರೀಲ್ ಕ್ರ್ಯಾಂಕ್ ಆಗ್ಬಿಟ್ರೆ ಟೇಕಲ್ಲಿ ಎಷ್ಟು ಪ್ರೊಡ್ಯೂಸರ್ಗೆ ಲಾಸ್ ಆಗುತ್ತೆ, ಹಾಗೆ ಹೇಗೆ ಅಂತ ಫಸ್ಟ್ ನನ್ನನ್ನು ಏನೋ ಆ ಪ್ರೊಡ್ಯೂಸರ್ ಅಂದ್ರೆ ಏನು, ಆ ರೀಲ್ನ ಮಹತ್ವ ಏನು, ಅದಕ್ಕೆ ಎಷ್ಟು amount as a producer invest ಮಾಡಿರ್ತಾರೆ, and moreover as a director corrections ಹೇಳಬೇಕು ಅಂದ್ರೆ ಅವ್ರಿಗೊಂದು ಜಡ್ಜ್ಮೆಂಟ್ ಬೇಕು. ಇದೆಲ್ಲದರ ಒಂದು ಅವ್ರು ಬೈಯೋ ಮುಖಾಂತರ ನನಗೆ ಎಜುಕೇಟ್ ಮಾಡಿಬಿಟ್ರು. ವಿತಿನ್ ಒಂದು ಟೂ ತ್ರೀ ಮಿನಿಟ್ಸಲ್ಲೇ ನನಗೆ ಅಷ್ಟು ಎಜುಕೇಶನ್ ಕೊಟ್ಟರು. ಅದಾದಮೇಲೆ ಸಮಾಧಾನವಾಗಿ ನನ್ನನ್ನು ಕೂರಿಸ್ಕೊಂಡು, ನೋಡು ಅವ್ರು ಹೇಳಿದ್ದೆ ಈ ಮಾತುಗಳು, ಇಲ್ಲಿ ನಾನು ವಿಷ್ಣು ಅಲ್ಲ, ನೀನು ನವೀನ್ ಕೃಷ್ಣ ಅಲ್ಲ, ಇಲ್ಲಿ ನಾನು ಕದಂಬ, ನೀನು ಕದಂಬನನ್ನ ಹೇಟ್ ಮಾಡುವಂಥ ಮಗ. ಹೇಟ್ ಮಾಡೋದಕ್ಕೆ ಏನೇನು ರೀಸನ್ಸ್ ಇದೆ, ಚಿಕ್ಕ ವಯಸ್ಸಲ್ಲಿ ನಾನು ನಿನಗೆ ನೀನು ಮಿಸ್ಟೇಕ್ ಮಾಡ್ಕೊಂಡಿರುತ್ತೆ ಚಿಕ್ಕ ವಯಸ್ಸಿಂದನು, ನಮ್ಮಪ್ಪ ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತ. ಸೊ ಅಲ್ಲಿಂದ ಹೇಟ್ರೆಡ್ನೆಸ್ಸು ಶುರುವಾಗಿದೆ. ಈಗಲೂ ನಿನ್ನನ್ನು ಮೋಸದಿಂದ ನಾನು ಅರೆಸ್ಟ್ ಮಾಡಿಸ್ತಾ ಇದ್ದೀನಿ. ಸೊ ಆ ಅರೆಸ್ಟ್ ಮಾಡಿಸಿದಾಗ ಚಿಕ್ಕ ವಯಸ್ಸಿಂದ ಇರುವಂಥ ಕೋಪ ಅಷ್ಟು ಒಟ್ಟಿಗೆ ಎರಪ್ಟ್ ಆಗ ಎರಪ್ಟ್ ಆದಾಗ ಮಾತ್ರ ಈ ಸೀನು ಹೈಲೈಟ್ ಆಗುತ್ತೆ, ಹಾಗೆ ಹೀಗೆ ಅಂತ ನನ್ನ ತುಂಬ ಒಂದು ಹಾಫ್ ಅನ್ ಅವರ್ ಎಲ್ಲರೂ ಒಳಗಡೆ, ಇನ್ಕ್ಲೂಡಿಂಗ್ ನಮ್ಮ ಫಾದರ್ ಕೂಡ ಅದರಲ್ಲಿ ಒಂದು ಪಾತ್ರ ಮಾಡಿದ್ರು ಅವರು, ಆಮೇಲೆ ಸುಮಾರು ಜನ ಆರ್ಟಿಸ್ಟ್ಗಳು, ಡ್ಯಾನ್ಸರ್ಸು, ಡೈರೆಕ್ಟ್ರು, ಎಲ್ಲ ಟೀಮು, ಎವ್ರಿಬಡಿ is waiting. ನನಗೆ ಆಚೆ ಕಡೆ ಕೂತ್ಕೊಂಡು ಇವರು ಸಾರು ನನ್ನನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಹಿಂಗಲ್ಲ ಹಂಗಲ್ಲ ಅಂತ ಹೇಳಿ ಫೈನಲಿ ಹಾಫ್ ಅನ್ ಅವರ್ ಆದಮೇಲೆ ಬಾಯ್ಸ್ ರೆಡಿ ಅಂತ ಕರ್ಕೊಂಡು ಹೋದ್ರು.
ಅದೇನಾಯ್ತು, ರೋಲ್ ಅಂತ ಹೇಳಿದ್ರು, ಹೇಳಿದ್ರು ಆ್ಯಕ್ಷನ್ ಅಂತ ಹೇಳಿದ್ರು. ಅವ್ರು ಹೇಳಿದ ಅಷ್ಟು ತಲೆಯಲ್ಲಿತ್ತಲ್ಲ, ಆ ಬಾಡಿ ಲ್ಯಾಂಗ್ವೇಜ್ ಅಷ್ಟೇ, ಆ ಸೂ ಸೂಟ್ನ ಹಿಂಗೆ ತೆಗೆಯೋದು ಹಾಕೊಳ್ಳೋದು ತೆಗೆಯೋದು ಹಾಕೊಳ್ಳೋದು, ಅದು ಏನೇನು ಬಂತೋ ಗೊತ್ತಿಲ್ಲ ನನಗೆ ಆ ಮೂಮೆಂಟ್ಗೆ. ಎಲ್ಲ ತಲೆಗೆ ಬಂದು ಪ್ರಿಪೇರ್ ಆಗಿ ಮಾಡಲಿಲ್ಲ, ನ್ಯಾಚುರಲ್ ಆಗಿ ಏನು ಬಂತೋ ಅವ್ರಿಗೆ ಅಷ್ಟು ಇಂಜೆಕ್ಷನ್ ಕೊಟ್ಟಿದ್ರಲ್ಲ ವಿಷ್ಣು ಸರ್, ಫ್ಲೋನಲ್ಲಿ ಆ ಕಿರ್ಚೋದು ಅರ್ಚೋದು. ಅದಕ್ಕೆ ನೋಡಿ ಅದರಲ್ಲಿ ಪ್ಲ್ಯಾನ್ ಆಗಿರ್ಲಿ, ಪ್ಲ್ಯಾನ್ ಆಗದೆ ಇರೋದ್ರಿಂದ ನಾನು ಬ್ಲೇಸರ್ನ ಎರಡು ಸರಿ ತೆಗೆದು ತೆಗೆದು ಹಿಂಗೆ ಹಾಕೊಳ್ತೀನಿ. It was unplanned ಆಗಿರೋದ್ರಿಂದ ಹಂಗಾಗೋಯ್ತು. ಬಹುಶಃ ಪ್ಲ್ಯಾನ್ ಮಾಡಿ ರಿಹರ್ಸ್ ಮಾಡಿ ಒಂದ್ಸತಿ ಮಾತ್ರ ಬ್ಲೇಸರ್ನ ತೆಗೆದು ಹಾಕೋಬೇಕು, ಈ ಥರ ಏನಾದ್ರು ರಿಹರ್ಸ್ ಮಾಡಿ ಮಾಡಿದ್ರೆ ಅದೇನೋ ಬೇರೆ ಥರ ಇಂಪ್ಯಾಕ್ಟ್ ಆಗ್ತಾ ಇತ್ತು ಏನೋ ಗೊತ್ತಿಲ್ಲ ನನಗೆ. ಬಟ್ ನ್ಯಾಚುರಲ್ ಆಗಿ ಅವ್ರು ಕೊಟ್ಟ ಇಂಜೆಕ್ಷನ್ ಏನಿತ್ತು ಅದರಿಂದ ಆ ಸೀನ್ ಫ್ಲೋ ತುಂಬ ಸಖತ್ತಾಗಾಯ್ತು. ಸೀನ್ ಮುಗಿದ್ಮೇಲೆ ಇಡೀ I mean ಅಲ್ಲಿದ್ದಂಥ ಅಷ್ಟು ಜನ ಡ್ಯಾನ್ಸರ್ಸು ಕಲಾವಿದರು ಎಲ್ಲರೂ ಚಪ್ಪಾಳೆ ತಟ್ಬಿಟ್ರು. ನನಗೆ ತುಂಬ ಹೊರಗಡೆ ಬಂದಮೇಲೆ ಎಮೋಷ್ನಲ್ ಆಗೋಯ್ತು, ಎಮೋಷ್ನಲ್ ಆಗ್ಬಿಟ್ಟೆ. ಅಲ್ಲೇ ನಮ್ಮ ತಂದೆ ಕೂಡ ಇದ್ರು, ಅವ್ರನ್ನ ಹಗ್ ಮಾಡಿದೆ. ಅವರು ಅವರೇ ಇನ್ಸಿಸ್ಟ್ ಮಾಡಿದ್ರು, ಫಸ್ಟು ಇದಕ್ಕೆಲ್ಲ ಅವ್ರ ಕಾರಣ, ಅವ್ರಿಗೆ ಹೋಗಿ ನೀನು ರೆಸ್ಪೆಕ್ಟ್ ತೋರಿಸು ಅಂತ. ಸೊ ಹೋಗಿ ವಿಷ್ಣು ಸರ್ಗೆ ಕಾಲ್ ಮುಗಿದೆ. ಎವ್ರಿಬಡಿ ವಾಸ್ ಹ್ಯಾಪಿ, ಎಲ್ಲರೂ ಖುಷಿಯಾಗಿದ್ರು. ಕ್ಯಾಮ್ರಾಮ್ಯಾನು ಮತ್ತು ನಿರ್ದೇಶಕರು ಡಲ್ ಆಗಿದ್ರು. ಇವರು ವಿಷ್ಣು ಸರು ಎಬ್ಡಿ ತಂಬಿ ಹಂಗೆ ಹಿಂಗೆ ಅಂತ ಎಲ್ಲ ಕೇಳಿದ್ರು. ಅವರು ಆ ಚೆನ್ನಾಗಿದೆ ಸರ್, ಚೆನ್ನಾಗಿ ಬಂದಿದೆ ಸೀನು ಅಂತ ಒಂಥರ ಅಡ್ಗೋಡೆ ಮೇಲೆ ದೀಪ ಇಟ್ಟೋ ದೀಪ ಇಡೋ ಥರ ಮಾತಾಡಿದ್ರು ಇಬ್ರು, ಕ್ಯಾಮ್ರಾಮನ್ನು ಮತ್ತೆ ಸುರೇಶ್ ಕೃಷ್ಣ ಅವರು. ಇವರು ಡೌಟ್ ಬಂತು, ಇಷ್ಟು ಚೆನ್ನಾಗಿದೆ ಸೀನು, ಇಷ್ಟು ಚೆನ್ನಾಗಿ ಕ್ಲಾಪ್ ಹೊಡೆದಾರೆ, ಇವ್ರು ಯಾಕೆ ಹಿಂಗೆ ಆಡ್ತಾವ್ರೆ ಅಂತ. ಸರ್ ಒಂದ್ಸರಿ ಬಂದು ಮಾನಿಟರ್ ನೋಡಿ ಸರ್ ಅಂದ್ರು. ಹೇಯ್ ಮಾನಿಟರ್ ಏನ್ರಿ ನೋಡೋದು, ಚೆನ್ನಾಗಿದೆ ಸೀನು ಅಂದ್ರು. ಒಂದ್ಸರಿ ನೋಡಿ ಸರ್ ಅಂದ್ರು. ನೋಡಿದ್ರು ಕೂತ್ಕೊಂಡು ಫುಲ್ ಸೀನು. ಆವಾಗ ಅಂದ್ರೆ ಫೀಡ್ಬ್ಯಾಕಲ್ಲಿ ವಾಯ್ಸ್ ಕೇಳಿಸ್ತಾ ಇರಲ್ಲ, ಸೊ ಫುಲ್ ಸೀನ್ ಹಿಂಗೆ ನೋಡಿದ್ರು. ಒಂದ್ಸತಿ ನೋಡಿದ್ರು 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 ಆಮೇಲೆ ಕೇಳಿದ್ರು ಏನು ಮಿಸ್ಟೇಕ್ ಆಗಿದೆ ಅಂತ. ಸರ್ ಅದು ನೀವು ಕ್ಯಾಪ್ ಹಾಕೊಂಡಿರೋದ್ರಿಂದ ನಿಮ್ಮ ಮುಖದ ಕೆಳಗಡೆ ಶ್ಯಾಡೋ ಬಿದ್ದುಬಿಟ್ಟಿದೆ, ಇಡೀ ಸೀನ್ ನಿಮ್ಮ ಮುಖ ಶ್ಯಾಡೋನಲ್ಲಿದೆ ಅಂತ ಹೇಳಿದ್ರು. ಆಗ ಒಂದ್ಸರಿ ನನ್ನನ್ನು ನೋಡಿದ್ರು, ಎಲ್ಲರನ್ನೂ ನೋಡಿದ್ರು, ಆ ಇಡೀ ಸೆಟಪ್ ಎಲ್ಲ ನೋಡಿದ್ರು. ಇರ್ಲಿ ಬಿಡಿ ಪರವಾಗಿಲ್ಲ, ಇಡೀ ಸಿನಿಮಾದಲ್ಲಿ ನಾನು ಕಾಣಿಸ್ಕೊಳ್ತೀನಿ, ಬಟ್ ಈ ಹುಡುಗ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾನೆ, ಮತ್ತೊಂದು ಟೇಕ್ ಮಾಡಿದ್ರೆ ಇಷ್ಟು ಎನರ್ಜಿ ಈ ಥರದ ಪರ್ಫಾರ್ಮೆನ್ಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, this is the best performance, ಈ ಸೀನ್ ಹಾಗೆ ಇದ್ಬಿಡ್ಲಿ, ಪರವಾಗಿಲ್ಲ, ಒಂದು ಸೀನ್ ತಾನೆ, ನನ್ನ ಮುಖದ ಮೇಲೆ ಶಾಡೋ ಇದ್ರೆ ಏನು ತೊಂದರೆ ಇಲ್ಲ, ಇಡೀ ಸಿನಿಮಾ ನಾವು ಕಾಣಿಸ್ಕೊಳ್ತೀವಿ ತಾನೆ, ಇದೊಂದು ಸೀನ್ ಅವನು ಅವನಿಗೆ ಅಂತ ಈ ಸೀನ್ ಇದ್ಬಿಡ್ಲಿ ಬಿಡಿ ಅಂತ ಹೇಳಿದ್ರು. That was the you know very modest statement of Vishnu sir. And ಅದನ್ನು ಇವತ್ತವರೆಗೂ ನಾನು ಮರೆಯಲ್ಲ, ಲೈಫಲ್ಲಿ ಹಂಗೆ ಯಾವತ್ತೂ ಮರೆಯಲ್ಲ. ಇವತ್ತಿಗೂ ಆ ಸಿನಿಮಾ ಪ್ರತಿ ಸಾರಿ ಟಿ ವಿಲಿ ಬಂದಾಗಲೂ ನನಗೆ ಯಾರಾದರೂ ಅಟ್ಲೀಸ್ಟ್ ಒಂದಿಬ್ಬರು ಮೂವರಾದ್ರೂ ಮೆಸೇಜ್ ಮಾಡೇ ಮಾಡ್ತಾರೆ, ಕದಂಬ ನೋಡ್ತಾ ಇದ್ವಿ ಸರ್, ಆ ಸೀನ್ ಬರ್ತಡೇ ಸೀನ್ ಸಖತ್ತಾಗಿತ್ತು ಅಂತ. ಸೊ ಹೇಗೆ ನಮ್ಮ ತಂದೆಯವ್ರಿಗೆ ಕವಿರತ್ನ ಕಾಳಿದಾಸ ಆ ಆ ಒಂದು ಭೋಜರಾಜನ ಪಾತ್ರ ಸಿಕ್ತೋ, ನನ್ನ ನನ್ನ ಪ್ರಕಾರ ಇಲ್ಲಿವರೆಗೂ ಕದಂಬಾಲ್ ಸಿಕ್ಕ ಆ ಪಾತ್ರನ ನಾನು ಅಂದ್ರೆ ಅಷ್ಟ್ ಅದು ಇದು ಸೇಮ್ ಅಂತ ನಾನು ಹೇಳ್ತಾ ಇಲ್ಲ. ಅವ್ರಿಗೆ ಅದೃಷ್ಟ ಆ ಪಾತ್ರ ಅಣ್ಣವ್ರ ಜೊತೆ ಮಾಡೋಕ್ಕೆ ಹೇಗೆ ಸಿಕ್ತೋ, ಈ ಪಾತ್ರ ಮಾಡೋದಕ್ಕೆ ನನಗೆ ವಿಷ್ಣು ಸರ್ ಜೊತೆ ಸಿಕ್ಕಂಥ ಬಹುದೊಡ್ಡ ಅದೃಷ್ಟ. ಅದಾದ್ಮೇಲೆ ನನಗೆ ಅವರು ಎಷ್ಟು ಅಂದರೆ ನನ್ನನ್ನು ಪಾತ್ರವಾಗಿ ಇಷ್ಟು ಇಷ್ಟಪಟ್ಟಿದ್ರು, ಒಬ್ಬ ವ್ಯಕ್ತಿಯಾಗಿ ಕೂಡ ನನ್ನನ್ನು ಅಷ್ಟೇ ವಿಷ್ಣು ಸರ್ ಇಷ್ಟಪಡೋಕೆ ಶುರು ಮಾಡಿದ್ರು. ಆ್ಯಂಡ್ ಅವ್ರ ಜೊತೆ ತುಂಬ ಒಡನಾಟ ಚೆನ್ನಾಗಾಯಿತು. ಅದು ಯಾವ ರೀತಿ ಆಗೋಯ್ತು ಅಂದರೆ, ಕ್ಲೈಮ್ಯಾಕ್ಸಲ್ಲಿ ನನ್ನನ್ನು ಆ್ಯಕ್ಚುಲಿ ಆ ಕ್ಯಾರೆಕ್ಟರ್ ಸಾಯ್ಬೇಕಾಗಿತ್ತು. ಯಾರು ಕದಂಬನ ಮಗ ಅನ್ನೋ ಕ್ಯಾರೆಕ್ಟರ್ ಏನಿದೆ, ಅವನು ತೀರಾ ತಾಯಿ ಸತ್ತಿದ್ದಾಳೆ ಬಾರೋ ಅಂದಾಗ್ಲೂ ಕಡ್ಡಿ ಮತ್ತು ಬೆಂಕಿ ಕಡ್ಡಿ ಬೆಂಕಿ ಪಟ್ಟಣ ಕೊಟ್ಬಿಟ್ಟು ಕಳಿಸುವಂಥ ವರ್ಸ್ಟ್ ಕ್ಯಾರೆಕ್ಟ್ರು. ಸೊ ಅಂಥ ಕ್ಯಾರೆಕ್ಟ್ರು ಕೊನೆಯಲ್ಲಿ ಸತ್ರೇನೆ ಅದಕ್ಕೆ ಅಂದ್ರೆ ಅಂದ್ರೆ ಆ ಥರದ್ದು ಪಾ ಜನ ಯಾರಿರ್ತಾರೆ ಅವ್ರಿಗೆಲ್ಲ ಬುದ್ಧಿ ಬರೋದೇ ಆ ಕ್ಯಾರೆಕ್ಟರ್ ಸತ್ರೆ ಅನ್ನೋದು ಕಥೆಯಲ್ಲಿತ್ತು. ಬಟ್ ಅದೇನೋ ಗೊತ್ತಿಲ್ಲ, ಕ್ಲೈಮ್ಯಾಕ್ಸ್ ಅಲ್ಲಿ ವಿಷ್ಣು ಸರು ನಾನು ಸಾಯ್ಬೇಕು ಆ ಸೀನ್ ಮುಂಚೆ ಮತ್ತೆ ಅದೇ ತರ ಒಂದು ಅರ್ಧ ಗಂಟೆ ಬ್ರೇಕ್ ಮಾಡಿಸಿ, ಇಲ್ಲ ಈ ಪಾತ್ರ ಸತ್ರೆ ಚೆನ್ನಾಗಿರಲ್ಲ, ತಿದ್ದುಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕ್ಲೈಮ್ಯಾಕ್ಸ್ ಅಲ್ಲಿ ನನ್ನನ್ನು ಬದುಕಿಸ್ಬಿಟ್ರು. That is not only because of the ಅವ್ರಿಗೆ ಕ್ಯಾರೆಕ್ಟರ್ ಮೇಲಿದ್ದಂಥ ಪ್ರೀತಿ ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯಾಗಿ ನನ್ನ ಅವರು ನೋಡಿದಂಥ ರೀತಿಯಿಂದನೂ ಅವ್ರಿಗೆ ಆ ಕ್ಲೈಮ್ಯಾಕ್ಸ್ನ ಅವರೇ ಇನ್ಫ್ಯಾಕ್ಟ್ ಆ ಕ್ಲೈಮ್ಯಾಕ್ಸ್ನ ಚೇಂಜ್ ಮಾಡಿ ಆ ಕ್ಲೈಮ್ಯಾಕ್ಸಲ್ಲಿ ಬೇಕಾದಂಥ ಸಂಭಾಷಣೆನ ವಿಷ್ಣು ಸರ್ರೇ ಬರೆದು ಆ ಕ್ಲೈಮ್ಯಾಕ್ಸ್ನ ಮಾಡಿದ್ದು.
Chitraloka Chitraloka.